Audio Jungle.
ಕರ್ನಾಟಕ ರಾಜ್ಯ ಮಾದಿಗ ನೌಕರ ಸಂಘ ಹಾಗೂ ಲಕ್ಷ್ಮೇಶ್ವರ, ಶಿರಹಟ್ಟಿ ತಾಲೂಕ ಮಾದಿಗ ಸಮಾಜದಿಂದ ಇಪ್ಪತ್ತೊಂಬತ್ತು, ಆರು, ಎರಡು ಸಾವಿರದ ಇಪ್ಪತ್ತೈದು ರಂದು ಬೆಳಗ್ಗೆ ಹತ್ತು ಗೆ ಲಕ್ಷ್ಮೇಶ್ವರ ಪಟ್ಟಣದ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಮೇಲ್ಗಡೆ ಇರುವ ಎಪಿಎಂಸಿ ಸಭಾಭವನದಲ್ಲಿ ಮಾದಿಗ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ನಿವೃತ್ತಿ ಹಾಗೂ ನೂತನ ನೌಕರಿಗೆ ಸೇರಿದ ಸಮಾಜದ ಬಾಂಧವರಿಗೆ ಸನ್ಮಾನ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಆರ್ ಎಫ್ ದೊಡ್ಡಮನಿ ರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿದ್ದರು. ಧಾರವಾಡ ಕೆಯುಡಿ ಕುಲ ಸಚಿವ ಪ್ರೊಫೆಸರ್ ನಿಜಲಿಂಗಪ್ಪ ಮಟ್ಟಿಹಾಳ ಉಪನ್ಯಾಸ ನೀಡಿ ಮಾತನಾಡಿದರು. ಗದಗ ಜಿಲ್ಲಾ ಡಿಡಿಪಿಐ ರೇವಣಪ್ಪ ಎಸ್ ಬುರುಡಿ, ತಹಶೀಲ್ದಾರ್ ದಾಸಪ್ಪನವರ, ಗದಗ್ ಗ್ರಾಮ ಈಣ ಕ್ಷೇತ್ರ ಶಿಕ್ಷಣಾಧಿಕಾರಿ ವಿವಿ ನಡುವಿನಮನಿ, ಎಸ್ಡಿ ತಿರ್ಕಪ್ಪನವರ್ ಸೇರಿದಂತೆ ಸಮಾಜ ಬಾಂಧವರು, ಹಿರಿಯರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಮಾದಿಗ ಸಮಾಜದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಿದ ಗೌರವಿಸಲಾಯಿತು. ಡಿಡಿಪಿಐ ಆರ್ಎಸ್ ಬುರುಡಿ, ಗದಗ್ ಗ್ರಾಮೀಣ ಕ್ಷೇತ್ರದ ಶಿಕ್ಷಣಾಧಿಕಾರಿ ವಿವಿ ನಡುವಿನಮನಿ, ಮಂಜುನಾಥ್ ದಾಸಪ್ಪನವರ್ ವಿದ್ಯಾರ್ಥಿಗಳನ್ನು ಉದ್ದೇಶಿಸಿ ಮಾತನಾಡಿದರು. ಪ್ರಾಸ್ತಾವಿಕವಾಗಿ ಎಚ್ಎನ್ ಸಣ್ಣಮನಿ ಮಾತನಾಡಿದರು. ಲ. ಕ್ಷಮೇಶ್ವರ ಪುರಸಭೆ ವತಿಯಿಂದ ಎಚ್ಎನ್ ನಂದೆಣ್ಣವರ್ ಮೌಲ್ಯಮಾಪನ ಕುಲಸಚಿವರಾದ ನಿಜಲಿಂಗಪ್ಪ ಮಟ್ಟಿಹಾಳ ರವರನ್ನು ಸನ್ಮಾನಿಸಿದರು. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ.
ವಿದ್ಯಾರ್ಥಿಗಳ ಭವಿಷ್ಯ ಇನ್ನೂ ಉಜ್ವಲವಾಗಲಿ, ತಮ್ಮ ಕನಸುಗಳು ನನಸಾಗ್ಲಿ, ಉನ್ನತ ಹುದ್ದೆಗಳಿಗೆ ಏರ್ಲಿ ಅಂತಂದು ಈ ಮೂಲಕ ತಮ್ಮ ನಮ್ಮ ಸಂಘದಿಂದ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ನಿಮಗಿದ ಚಪ್ಪಾಳೆ, ದೇಶವ ಕಾಯುವ ಯೋಧರಿಗೆ ನಮ್ಮೆದೆಯಾಳದ ಚಪ್ಪಾಳೆ, ಅನ್ನವ ನೀಡುತ್ತ ಸಲಹಿ.